ನಾಲಾಯಕ್ ಗೃಹ ಮಂತ್ರಿಗಳಿಗೆ. बोलो भारत माता की, सनातन ಹಿಂದೂ ಧರ್ಮ ಕಿ.
ದೇಶದ್ರೋಹಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ದೇಶದ್ರೋಹಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭಯೋತ್ಪಾದಕ ಕಾಂಗ್ರೆಸ್ ಸರ್ಕಾರಕ್ಕೆ, ಭಯೋತ್ಪಾದಕ ಕಾಂಗ್ರೆಸ್ ಸರ್ಕಾರಕ್ಕೆ, ಭಯೋತ್ಪಾದಕರಿಗೆ ಬೆಂಬಲ ನೀಡುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭಯೋತ್ಪಾದಕರಿಗೆ ಬೆಂಬಲ ನೀಡುವ ಪರಮೇಶ್ವರ್ಗೆ, ಭಯೋತ್ಪಾದಕರಿಗೆ ಬೆಂಬಲ ನೀಡುವ ಪರಮೇಶ್ವರ್ ಅವರಿಗೆ, ಸಿಎಂ ಸಿದ್ದರಾಮಯ್ಯನವರಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ದೇಶದ್ರೋಹಿಗಳಿಗೆ, ಗಣಪತಿ ಮೇಲೆ ಕಲ್ಲು ತೋರಿದ ದೇಶದ್ರೋಹಿಗಳಿಗೆ, ಗಣಪತಿ ಮೇಲೆ ಕಲ್ಲು ತೋರಿದ ದೇಶದ್ರೋಹಿಗಳಿಗೆ, ಅದಕ್ಕೆ ಬೆಂಬಲ ಕೊಟ್ಟ ರಾಜ್ಯ ಸರ್ಕಾರಕ್ಕೆ, ಅದಕ್ಕೆ ಬೆಂಬಲ ಕೊಟ್ಟ.
ಕೋಮುವಾದಿ ಮತ್ತೆ ಕಾಂಗ್ರೆಸ್ ಬೆಂಬಲಿತ ಉಗ್ರಗಾಮಿಗಳೇನು ಕಲ್ಲೆಸೆಯೋದ್ರ ಮೂಲಕ ಗಣಪತಿ ಉತ್ಸವಕ್ಕೆ ಅಡ್ಡಿಪಡಿಸಿದರೆ, ಅದನ್ನ ಖಂಡಿಸಿ ಈ ದಿನ ಹಿಂದೂಪರ ಸಂಘಟನೆಗಳು ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಈ ಬಿಜೆಪಿ ಏನಕ್ಕೋಸ್ಕರ ಬಿಜೆಪಿ ಸಂಘಟನೆಗೆ ನಾವು ಬೆಂಬಲ ಕೊಡ್ತಾ ಇದೀವಿ ಅಂತ ಅಂದ್ರೆ, ಈ ದೇಶದ ಮೂಲ ನಿವಾಸಿಗಳು ಹಿಂದೂಗಳು. ಎಲ್ಲಿಂದಲೋ ಬಂದಂತವರು ಎರಡು ದೇಶದ ಇಬ್ಬಾಗ ಮಾಡಿದ್ದಾರೆ. ಈ ದೇಶದ ಮೂಲ ಸಂಸ್ಕೃತಿಗೆ ಅಡ್ಡಿಪಡಿಸಂತ ಒಂದು ವ್ಯವಸ್ಥಿತ ಸಂಚು ನಡೀತಾ ಇದೆ. ಇವರ ಮಸೀದಿ ಮುಂದೆ ಟೊಮೆಟೊ ಸತ್ತು ಗಣೇಶ ಹೋದ್ರೆ ಇವ್ರಿಗೆ ಭಾವನೆಗೆ ಧಕ್ಕೆ ಆಗುತ್ತೆ ಅಂತ ಆದ್ರೆ, ನಮ್ಮ ದೇವಸ್ಥಾನಗಳ ಮುಂದುವೆ ಇಸ್ಲಾಂ ಯಾವುದೇ ರೀತಿಯಾದಂತ ಮೆರವಣಿಗೆ ಹೋದ್ರೆ ನಮ್ಮ ಭಾವನೆಗಳಿಗೂ ಧಕ್ಕೆ ಆಗುತ್ತೆ. ಮತ್ತೆ ಅವ್ರು ಕೂಗಂತದ್ದು ಘೋಷಣೆಗಳು ಉರ್ದುವಿನಲ್ಲಿರುತ್ತೆ. ಅದೇನ್ ಕೂಗ್ತಾರೆ ಅಂತ ನಮಗೆ ಗೊತ್ತಾಗಲ್ಲ, ಅವ್ರೇನ್ ಪ್ರಚೋದನಕಾರಿಯಾಗಿರುತ್ತೆ ಅಂತ ಗೊತ್ತಾಗಲ್ಲ. ನಾನು ಈ ಕೋಮುವಾದಿ, ಹಿಂದೂ ವಿರೋಧಿ, ಭ್ರಷ್ಟ ಒಂದು ಕೆಟ್ಟ ರಾಜ್ಯ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತೀನಿ. ಮುಂಬರುವಂತ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಹಿಂದೂ ದೇವಾಲಯಗಳ ಮುಂದಾಗ್ಲಿ, ಹಿಂದೂಗಳ ಮನೆ ಮುಂದಾಗ್ಲಿ, ಯಾವುದೇ ಮುಸ್ಲಿಮರ ಯಾವುದೇ ಒಂದು ಮೆರವಣಿಗೆ ಹೋದ್ರೆ ನಾವು ಸಹಿಸಲ್ಲ. ನಾವು ನಿಮ್ಮ ರೀತಿ ಬರಲ್ಲ, ಆದ್ರೆ ನಾವು ಕಾನೂನು ರೀತಿ ಹೋರಾಟ ಮಾಡ್ತೀವಿ. ನಮ್ಮ ದೇವಾಲಯಗಳ ಮುಂದೆ ಯಾವುದೇ ಇಸ್ಲಾಂ ಪರವಾದಂತ ಮೆರವಣಿಗೆಗಳು ಹೋದ್ರೆ ನಮ್ಮ ಭಾವೈಕ್ಯತೆಗೆ ಧಕ್ಕೆ ಆಗುತ್ತೆ, ನಮ್ಮ ಭಾವನೆಗೆ ಘಾಸಿ ಆಗುತ್ತೆ. ನಿಮ್ಮ ಘೋಷಣೆಗಳು ದೇಶದ್ರೋಹಿ ಪರ ಇದೆ ಅನ್ನೋದು ಗೊತ್ತು. ನೀವು ಪಾಕಿಸ್ತಾನ ಜಿಂದಾಬಾದ್ ಅಂದಿದ್ದು ಈ ಏನು ಕೋಮುವಾದಿ, ಹಿಂದೂ ವಿರೋಧಿ, ಒಂದು ಭ್ರಷ್ಟ, ದೇಶದ್ರೋಹಿ, ಸಂವಿಧಾನ ವಿರೋಧಿ ರಾಜ್ಯ ಸರ್ಕಾರ, ನೀವು ಪಾಕಿಸ್ತಾನ ಜಿಂದಾಬಾದ್ ಅಂದಾಗಲೂ ಸಹಿಸ್ತು. ನೀವು ಕುಕ್ಕರಲ್ಲಿ ಬಾಂಬ್ ಇಟ್ಟಾಗಲೂ ನಮ್ಮ ಬ್ರದರ್ಸ್ ಅಂದ್ರು, ಚಾಕಲ್ ಚುಚ್ಚಾಗ ಅದು ಹಾಡ ಉಡ್ಲು, ಸ್ಕ್ರೂ ಡ್ರೈವರ್ ಚುಚ್ಚರು ಅಂದ್ರು. ಈ ಎಲ್ಲಾ ರೀತಿ ಮೌಖಿಕವಾಗಿ ನಿಮಗೆ ಒಂದು ಬೆಂಬಲ ನಿಂತರ ರಾಜ್ಯ ಸರ್ಕಾರದ ಒಂದು ಕೇಡಾಳ ನೀತಿಯನ್ನ ವಿರೋಧಿಸಿ ಇವತ್ತು ಇಡೀ ಹಿಂದೂ ಸಮಾಜ ಎದ್ದು ನಿಂತಿದೆ. ನಿಮ್ಗೆ ಮುಂದಿನ ದಿನಗಳಲ್ಲಿ ತಕ್ಕ ಶಾಸ್ತಿ ಮಾಡ್ತೀವಿ. ನಮ್ಮ ಆಗ್ರಹ ಇಷ್ಟೇ, ಈಗೇನು ಅಲ್ಲಿ ಗಲಭೆಯಲ್ಲಿ ಭಾಗವಹಿಸಿರ್ತಕ್ಕಂಥವ್ರನ್ನ ಬಿಟ್ಟು ಗಲಭೆಯಲ್ಲಿ ಒದೆ ತಿಂದಿರ್ತಕ್ಕಂಥವ್ರನ್ನ ನೀವು ಮೇಲೆ ಕೇಸ್ ಹಾಕಿದ್ರೆ ಅದನ್ನ ಈ ಕೂಡಲೇ ರದ್ದುಪಡಿಸಿ, ಗಲಭೆಗೆ ಯಾವ ಮತಾಂಧ ಶಕ್ತಿ ನಿಂತಿತ್ತೋ ಅವರನ್ನ ನೀವು ಗಡೀಪಾರು ಮಾಡೋದ್ರ ಮುಖಾಂತರ ರಾಜ್ಯಾದ್ಯಂತ ಆಗಂತ ಸಂಚು, ಗಣಪತಿ ಉತ್ಸವಗಳ ಮೇಲೆ ನಡೆಯುವಂತ ಸಂಚನ್ನ ಈ ಕೂಡಲೇ ನೀವು ನಿಲ್ಲಿಸಬೇಕು. ನೀವು ಕೊಡ್ತಾ ಇರೋ ಪ್ರೋತ್ಸಾಹ ಇಡೀ ರಾಜ್ಯಾದ್ಯಂತ ನೀವು ಗಣಪತಿ ಉತ್ಸವಗಳ ಮೇಲೆ ಗಲಾಟೆ ಮಾಡೋಕೆ ಇಂಡೈರೆಕ್ಟ್ ಆಗಿ ನೀವೇ ಬೆಂಬಲವಾಗಿ ನಿಂತಿದ್ರ ಗೃಹ ಸಚಿವರೇ. ಏನೋ ಅನಿವಾರ್ಯ ಕಲ್ಪಿತ್ತು ಅಂತ ಹೇಳ್ತಿರಲ್ಲ, ನಿಮಗೇನಾರುವೆ ಒಂದು ಸ್ವಲ್ಪನಾರುವೆ ಒಂದು ಕಾಳಜಿ ಇದ್ರೆ, ಪ್ರಜೆಗಳ ಮೇಲೆ ಕಾಳಜಿ ಇದ್ರೆ ನೀವೇ ಖಂಡಿಸ್ಬೇಕು. ಆದ್ರೆ ಏನೋ ಅನಿವಾರ್ಯ, ಅವ್ರೊಂದ್ ಕಲ್ಲೆಸರು ಇವ್ರೊಂದ್ ಕಲ್ಲೆಸರು, ಯಾವುದೇ ಕೋಮು ಗಲಭೆ ಆಗಿಲ್ಲ ಅಂತ ಹೇಳ್ತಿರಲ್ಲ, ನಿಮಗೆ ಏನ್ ಆಗೈತೆ ಅನ್ನೋದು ನಮಗೆ ಗೊತ್ತಾಗ್ತಿಲ್ವ? ಹಿಂದೂಗಳು ಓಟೆ ಬೇಡವಾ ನಿಮ್ಗೆ ಅಂತ ಹೇಳಿ ನಾವು ಇವಾಗ ಪ್ರಶ್ನೆ ಮಾಡ್ಬೇಕಾಗಿದೆ. ಈ ಕೂಡಲೇ ಅವ್ರು ಯಾರು ಮತಾಂಧ ಶಕ್ತಿ ಇದೆ ಆದ್ರೆ ಇಡೀ ರಾಜ್ಯಾದ್ಯಂತ ಗುರುತಿಸಿ ಇದ್ ಮಾಡಲಿಲ್ಲ ಅಂದ್ರೆ ನಿಮ್ಮಿಂದಾಗೆ ದೊಡ್ಡ ಒಂದು ಅನಾಹುತ ಕಾದಿದೆ ಅಂತ ಹೇಳ್ತಾ ಈ ಒಂದು ಪ್ರತಿಭಟನೆಗೆ.
ನಾಗಮಂಗಲದ ಶ್ರೀ ಗಣೇಶೋತ್ಸವ ಮೆರವಣಿಗೆ ಮೇಲೆ ಅನ್ಯಕೋಮಿನ ಯುವಕರು ಕಲ್ಲು ಚಪ್ಪಲಿ ತೂರಿ ಮಾರಕಾಸ್ತ್ರ ಮತ್ತು ಪೆಟ್ರೋಲ್ ಬಾಂಬ್ ದಾಳಿ ಮಾಡಲಾಗಿದೆ. ಹಾಗೂ ತಡರಾತ್ರಿ ಅಂಗಡಿ ಮುಂಗಟ್ಟುಗಳಿಗೆ ಬೆಂಕಿ ಹಚ್ಚಿ ಕರ್ತವ್ಯದಲ್ಲಿ ತೊಡಗಿದ್ದ ಪೊಲೀಸರ ಮೇಲೆಯೂ ಹಲ್ಲೆ ಮಾಡಲಾಗಿದೆ. ಈ ಕುರಿತಾಗಿ ರಾಜ್ಯ ಸರ್ಕಾರ ಕಾನೂನು ಕ್ರಮವನ್ನು ವಹಿಸುವಂತೆ ಮತ್ತು ಉಗ್ರ ಚಟುವಟಿಕೆಗಳ ಹಿಂದಿನ ಮೂಲ ಉದ್ದೇಶ ಮತ್ತು ವ್ಯಕ್ತಿಗಳನ್ನು ಬಂಧಿಸಿ ಕಾನೂನು ಕ್ರಮವನ್ನು ಜಾರಿಗೊಳಿಸುವಂತೆ ಮಾಡಿ ಈ ರೀತಿಯ ಚಟುವಟಿಕೆಗಳು ರಾಜ್ಯದಲ್ಲಿ ನಡೆಯದಂತೆ ಕ್ರಮವನ್ನು ವಹಿಸುವಂತೆ ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಮಾಡಲಾಗುತ್ತದೆ.
ದಿನ ಏನು ಘಟನೆಗೆ ಸಂಬಂಧಪಟ್ಟಂತೆ ನೀವು ಮನವಿಯನ್ನು ಸಲ್ಲಿಸಿದ್ದೀರಾ, ಇದನ್ನ ಮಾನ್ಯ ತಹಸೀಲ್ದಾರ್ ಅವ್ರ ಮುಖೇನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಲುಪಿಸಿ ಸರ್ಕಾರಕ್ಕೆ ನಿಮ್ಮ ಮನವಿಯನ್ನು ಮುಟ್ಟಿಸೋಕ್ಕೆ ನಾವು ಕಾರ್ಯಪ್ರವೃತ್ತರಾಗ್ತೀವಿ ಎಂದು ಈ ಮೂಲಕ ತಮಗೆ ತಿಳಿಸ್ತೇವೆ.